ರಘುವೀರ್, ನೀನು ನಮ್ಮ ಮನೆಯಲ್ಲಿರೋದು ಇಷ್ಟ ಇಲ್ಲ, ಹೊರಟು ಹೋಗ್ಬಿಡು ಅಂತ ಹೇಳಿದ್ರೆ ಸಂತೋಷದಿಂದ ನಾನು ಹೊರಟು ಹೋಗ್ತಾ ಇದ್ದೆ. ಆದರೆ ಈ ರೀತಿ ದುರಪವಾದ ಕೊಟ್ಟಿದ್ದು ನನಗೆ ತುಂಬಾ ನೋವಾಗಿದೆ ಅಂತ, ತುಂಬಾ ನೋವಾಗಿದೆ. ಅತ್ತಿಗೆ, ನಾನೀಗ ನಿಮ್ಮಿಷ್ಟದಂತೆ ಮನೆ ಬಿಟ್ಟು ಹೊರಟೋಗ್ತಾ ಇದ್ದೆ. ಒಮ್ಮೆಯಾದರೂ ಒಮ್ಮೆಯಾದರೂ ನಾನು ನಿರಪರಾಧಿ ಅಂತ ಹೇಳಿ ಬಿಡಮ್ಮ. ಕೇಳಿ ಸಂತೋಷದಿಂದ ಮನೆ ಬಿಟ್ಟು ಹೊರಟು ಹೋಗ್ತೇನೆ.
ನೀಚ, ನಿನ್ನ ನಿರಪರಾಧಿ ಅಂತ ಹೇಳೋದು ತಟ್ಟಿಗಿರ್ಲಿ, ನಿನ್ನ ಮುಖ ನೋಡೋದಕ್ಕೂ ನನಗೆ ಅಸಹ್ಯ ಆಗುತ್ತೆ.
ಹೌದಮ್ಮ, ನೀನು ಸುಶೀಲೆ, ನಿನಗೆ ನನ್ನ ಮುಖ ನೋಡೋದಕ್ಕೆ ನಾಚಿಕೆ ಆಗೋದು ಸ್ವಾಭಾವಿಕನೇ. ಆದ್ರೆ ಅತ್ತಿಗೆ, ಒಂದು ಮಾತು ಜ್ಞಾಪಕದಲ್ಲಿಟ್ಟುಕೋ, ಸತ್ಯ ಸಂಗತಿ ಏನು ಅನ್ನೋದು ಒಂದು ದಿನ ಹೊರಬಿದ್ದೇ ಬೀಳುತ್ತೆ. ಆಗ ಮಾತ್ರ ಹುತ್ತದಲ್ಲಿರುವ ಹಾವು ಸಹಿತ ನಿನ್ನ ವ್ಯಕ್ತಿತ್ವಕ್ಕೆ ಬೆಲೆ ಕೊಡುವುದಿಲ್ಲ, ಜ್ಞಾಪಕದಲ್ಲಿರಲಿ.
ಅಯ್ಯೋ ರೀ, ಇವನು ಮಾತ್ ಕೇಳ್ತಾ ನಿಂತ್ಕೊಂಡ್ರೆ ಯಾರ್ದಾದ್ರೂ ತಲೆ ಕೆಡಿಸ್ಬಿಡ್ತಾನೆ. ನಡೀರಿ ಹೋಗೋಣ.
ಅಮ್ಮ, ಅಪ್ಪ, ಅಪ್ಪ, ಹೋಗ್ತೀನಪ್ಪ.
ರಘು, ಹೋಗಪ್ಪ ರಘು, ನನಗೆ ಯಾರಿಗೆ ಏನು ಹೇಳಬೇಕೆನ್ನುವುದು ತಿಳಿಯದಾಗಿದೆಯಪ್ಪ, ತಿಳಿಯದಾಗಿದೆ. ಎಲ್ಲಾದರೂ ಹೋಗಿ ಸುಖದಿಂದಿರಪ್ಪ ರಘು, ಸುಖದಿಂದಿರು.
ಅಮ್ಮ, ಈ ಮುನೆ ಮನೆಯ ಋಣ ನನಗೆ ಕೊನೆಯಾಯಿತು. ಈ ಜೀವನದಲ್ಲಿ ಮತ್ತೊಮ್ಮೆ ನಿಮ್ಮನ್ನು ನೋಡುವ ಭಾಗ್ಯ ನನಗಿದೆಯೋ ಇಲ್ವೋ ಆ ದೇವರಿಗೆ ಗೊತ್ತು. ಬರ್ತೀನಮ್ಮ, ಆಶೀರ್ವದಿಸಮ್ಮ.
ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ. ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ. ಇದು ಯಾಕ ಕಂಡೋ ಮಾನವ, ಓ ಇದು ಯಾಕ ಕಂಡೋ ಮಾನವ. ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ, ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ. ವಿಧಿಯಾಟ ಕಂಡೋರಾರು ಮಾನವ, ಹೋ, ವಿಧಿಯಾಟ ಕಂಡೋರಾರು ಮಾನವ.
ಅಣ್ಣ,
ತಂಗಿ, ನಾನು ದುರ್ದೈವಿ. ಒಡಲಲ್ಲಿ ಹುಟ್ಟಿದವ ತಂಗಿಯ ಮದುವೆ ಮಾಡುವುದು ಅಣ್ಣನಾದ ನನ್ನ ಕರ್ತವ್ಯ. ಆದರೆ ಆ ಭಾಗ್ಯವನ್ನು ನಾನು ಈ ಜನ್ಮದಲ್ಲಿ ನಾನು ಪಡೆದುಕೊಂಡು ಬಂದಿಲ್ಲ ತಂಗಿ, ಪಡೆದುಕೊಂಡು ಬಂದಿಲ್ಲ.
ಹಾಗೆಲ್ಲ ಅನ್ಬೇಡ,
ಇನ್ನೊಂದು ಜನ್ಮ ಅಂತ ಇದ್ರೆ ತಪ್ಪದೆ ನಿನ್ನ ಅಣ್ಣನಾಗಿ ಹುಟ್ಟಿ ನಿನ್ನ ಋಣನ ತೀರಿಸ್ತೀನಿ ತಂಗಿ, ನಿನ್ನ ಋಣನ ತೀರಿಸ್ತೀನಿ. ಈಗ ನನ್ನನ್ನ ನಗು ನಗುತ್ತಾ ಕಳಿಸಿಬಿಡು ತಂಗಿ, ನನ್ನನ್ನ ನಗು ನಗುತ್ತಾ ಕಳಿಸಿಬಿಡು ತಂಗಿ.
ಹಾಗೆಲ್ಲ ಅನ್ಬೇಡ. ಯಾರು ಏನೇ ಅನ್ಲಿ, ನೀ ನಿರಪರಾಧಿ ಅಂತ ನನ್ನ ಮನಸ್ಸಾಕ್ಷಿ ಸಾರಿ ಸಾರಿ ಹೇಳ್ತಾ ಇದ್ದೆ. ದಯವಿಟ್ಟು ನಮ್ಮನ್ ಮಾತ್ರ ಬಿಟ್ಟು ಹೋಗ್ಬೇಡ ಅಣ್ಣ.
ಈ ಮನೆಯ ಋಣ ಬಂದ ಹರಿದೋಯಿತೆ ಅನ್ನ ತಮ್ಮರ ಬಂಧನ. ಆ ಬಾಳಿನ ಪಂಚಾಮೃತದ ಹರಿದು ಹೋಯಿತು ಜೀವನ, ಬಾಳಿನ ಪಂಚಾಮೃತದ ಹರಿದು ಹೋಯಿತು ಜೀವನ. ಅಣ್ಣನಿಂದ ದೂರವಾದೆ, ತಂದೆ ತಾಯಿ ದೂರವಾದೆ. ಆ ಅಣ್ಣನಿಂದ ದೂರವಾದೆ, ತಾಯಿ ತಂದೆ ದೂರ, ಬಾಳಿನ ಪಂಚಾಮೃತದ ಹರಿದು ಜೀವನ.